ದ್ವಿತೀಯ ಪಿಯುಸಿ ಫಲಿತಾಂಶ ಬಂದಿದ್ದು, ಯಶಸ್ ಪಿಯು ಕಾಲೇಜಿನ ವಿದ್ಯಾರ್ಥಿನಿ ಹರ್ಷಿತಾ ಅತ್ಯುತ್ತಮ ಅಂಕವನ್ನ ಪಡೆದಿದ್ದು, ಕಾಲೇಜಿಗೂ ಹಾಗೂ ಪೋಷಕರಿಗೂ ಸಂತಸವನ್ನ ತಂದಿದ್ದಾರೆ. ಯಶಸ್ ಪಿಯು ಕಾಲೇಜು ವತಿಯಿಂದ ವಿದ್ಯಾರ್ಥಿನಿಗೆ ಶುಭಾಶಯಗಳನ್ನ ಕೋರಲಾಗಿದೆ. ಯಶಸ್ ಪಿಯು ಕಾಲೇಜಿನಲ್ಲಿ ನೂರಕ್ಕೆ ನೂರಷ್ಟು ಫಲಿತಾಂಶ ಕೂಡ ಬಂದಿದೆ. ಯಶಸ್ ಪಿಯು ಕಾಲೇಜಿನಲ್ಲಿ ಪಿಯುಸಿಗೆ ದಾಖಲಾತಿ ಪ್ರಾರಂಭವಾಗಿದೆ. ಅತ್ಯುತ್ತಮ ಶಿಕ್ಷಣ, ಉತ್ತಮ ಶಿಕ್ಷಕರು, ಸುಂದರ ಪರಿಸರವನ್ನ ಒಳಗೊಂಡಿದೆ. ಸೈನ್ಸ್ ಮತ್ತು ಕಾಮರ್ಸ್ ಕೋರ್ಸ್ಗಳು ಇದ್ದು, ಅತ್ಯುತ್ತಮ ಶಿಕ್ಷಣವನ್ನ ನೀಡಲಾಗ್ತಾ ಇದೆ. ಉತ್ತಮ ಸೈನ್ಸ್ ಲ್ಯಾಬ್ಗಳನ್ನ ಒಳಗೊಂಡಿದ್ದು, ಅತ್ಯುತ್ತಮ ಶಿಕ್ಷಣ ನೀಡಲಾಗುತ್ತದೆ. ನಿಮ್ಮ ಮಕ್ಕಳ ಉಜ್ವಲ ಭವಿಷ್ಯಕ್ಕಾಗಿ ಒಮ್ಮೆ ಭೇಟಿ ಕೊಡಿ. ಯಶಸ್ ಪಿಯು ಕಾಲೇಜು, ಚಿಕ್ಕಬಾಣವಾರ, ಮಾರುತಿನಗರ, ಬೆಂಗಳೂರು ತೊಂಬತ್ತು. ಯಶಸ್ ಪಿಯು ಕಾಲೇಜು ಸಂಪರ್ಕಿಸುವ ದೂರವಾಣಿ ಸಂಖ್ಯೆ ಒಂಬತ್ತು ಒಂದು ಸೊನ್ನೆ ಎಂಟು ಒಂದು ಸೊನ್ನೆ ಆರು ಆರು ಒಂದು ಏಳು ಹಾಗೂ ಏಳು ಎಂಟು ಎರಡು ಒಂಬತ್ತು ಎಂಟು ಒಂದು ನಾಲ್ಕು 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 ಏಳು.